ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿನ್ನೆ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಒಂದು ಬರಹವನ್ನು ಹಾಕಿದ್ದೆ. ಆ ಒಂದು ಬರಹದಲ್ಲಿ ವಿಷಯವನ್ನು ಕೆಲವೊಂದಿಷ್ಟು ಮಾಹಿತಿಯನ್ನು ವಿಡಿಯೋ ಮೂಲಕ ಹಂಚ್ಕೊಳ್ತೀನಿ ಅಂತ ಹೇಳಿದ್ದೆ. ವಿಶೇಷವಾಗಿ ಏನು ಮಾಹಿತಿ ಅಂತಂದರೆ, ನಿಮ್ಗೆ ಗೊತ್ತಿದೆ, KAS ಮರುಪರೀಕ್ಷೆ ವಿಚಾರದಲ್ಲಿ ಎಷ್ಟೆಲ್ಲ ಹೋರಾಟ ನಡೀತಾ ಇದೆ, ಏನೆಲ್ಲ ಆಗ್ತಾ ಇದೆ, ಒಂದು ಆಗಿರುವಂಥ ಅನ್ಯಾಯವನ್ನು ಸರಿಪಡಿಸಿ ಅಂತ ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಎಲ್ಲ ರೀತಿಯಾದಂಥ ವಿದ್ಯಾರ್ಥಿ ಸಂಘಟನೆಗಳು ಕೂಡ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತಾ ಇವೆ. ನೋಡ್ತಾ ಇರ್ಬೋದು, ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ಆಗಿರ್ಬೋದು, ಅಕ್ಷರ ಸಂಘಟನೆ ಆಗಿರ್ಬೋದು, ಎಲ್ಲರೂ ಕೂಡ ಒಟ್ಟಿನಲ್ಲಿ ಎಲ್ಲರೂ ವಿಭಿನ್ನ ರೀತಿಯಾದಂಥ ಒಂದು ಪ್ರಯತ್ನವನ್ನು ಸರ್ಕಾರದ ಗಮನ ಸೆಳೆಯೋದಕ್ಕೆ, ಸರ್ಕಾರಕ್ಕೆ ಈ ವಿಷಯವನ್ನು ತಲುಪಿಸೋದಕ್ಕೆ ಎಲ್ಲ ರೀತಿಯಾದಂಥ ಒಂದು ಪ್ರಯತ್ನ ನಡೀತದೆ. ಅದರ ಎಲ್ಲದಕ್ಕಿಂತ ದೊಡ್ಡದಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರಯತ್ನ ಈ ವಿಷಯದಲ್ಲಿ ಬಹಳ ಅವಿಸ್ಮರಣೀಯವಾದಂಥದ್ದು. ಕಾರಣ, ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡರು ಕೊಟ್ಟ ಮಾತಿನಂತೆ ಎಷ್ಟು ಬದ್ಧತೆಯಿಂದ ನಡ್ಕೊಳ್ತಿದ್ದಾರೆ ಅನ್ನೋದಕ್ಕೆ ನಿನ್ನೆ ಅವರಿಗೆ ಕರ್ನಾಟಕ ಬಂದ್ಗೆ ಏನೀಗ ಮರಾಠಿಗರ ಒಂದು ಹಲ್ಲೆ ಮಾಡಿದ್ರು ನಮ್ಮ ಕರ್ನಾಟಕದ ಬಸ್ ನಿರ್ವಾಹಕರ ಮೇಲೆ, ಅದರ ವಿರುದ್ಧವಾಗಿ ಈ ಒಂದು ಕರ್ನಾಟಕ ಬಂದ್ಗೆ ಕರೆ ನೀಡಿದ್ದು ಬೇರೆ ಬೇರೆ ಎಲ್ಲ ಕನ್ನಡ ಪರ ಸಂಘಟನೆ. ಬಟ್ ನಾರಾಯಣಗೌಡರು ಹೇಳಿದ್ದು, ನಾನು KPSC ಒಂದು ವಿದ್ಯಾರ್ಥಿಗಳ ಪರವಾಗಿ ಮಾರ್ಚ್ 3ನೇ ತಾರೀಕಿಂದ ಹೋರಾಟ ಶುರು ಮಾಡ್ತಾ ಇದ್ದೀನಿ, ಸೊ ಆ ಕಾರಣಕ್ಕೆ ನಾನು ಈ ಬಂದ್ಗೆ ಬೆಂಬಲ ಕೊಡಲ್ಲ ಅಂತ ಹೇಳಿದ್ದಾರೆ. ಏನು ಕರ್ನಾಟಕ ರಕ್ಷಣಾ ವೇದಿಕೆ ಈ ವಿಷಯದಲ್ಲಿ ತೋರಿಸ್ತಾ ಇರುವಂತ ಬದ್ಧತೆ ಇದೆಯಲ್ಲ, ಖಂಡಿತವಾಗಿಯೂ ಅವರು ನ್ಯಾಯ ದೊರಕಿಸಿಕೊಡೋವರೆಗೂ ನಿಲ್ಲೋದಿಲ್ಲ ಅನ್ನೋ ರೀತಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ರಾಷ್ಟ್ರಪತಿಯವರಿಗೂ ಕೂಡ ಪತ್ರವನ್ನು ಬರೆಯುವಂತ ಕೆಲಸ ಆಗ್ತಾ ಇದೆ. 3ನೇ ತಾರೀಕಿಂದ ಇಡೀ ರಾಜ್ಯಾದ್ಯಂತ ಎಲ್ಲ ಅಭ್ಯರ್ಥಿಗಳು ಕೂಡ ರಕ್ತದಲ್ಲಿ ತಮ್ಮ ನೋವು ಏನಿದೆ ಅದನ್ನು ಒಂದು ಪತ್ರದ ಮೂಲಕ ಬರೆದು ಮುಖ್ಯಮಂತ್ರಿಗಳಿಗೆ ಪೋಸ್ಟ್ ಮಾಡುವ ಮೂಲಕ ಈ ಒಂದು ಪತ್ರ, ರಕ್ತದಲ್ಲಿ ಪತ್ರವನ್ನು ಬರೆಯುವಂತ ಅಭಿಯಾನಕ್ಕೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಕರೆ ಕೊಟ್ಟಿದೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಇದೇ ಮಾರ್ಚ್ 10ನೇ ತಾರೀಕು ವಿಧಾನಸೌಧ ಮುತ್ತಿಗೆಗೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಈಗ ಆಲ್ರೆಡಿ ಅವರು ಟ್ವೀಟ್ ಮೂಲಕ ಓಪನ್ ಆಗಿ ನಾರಾಯಣಗೌಡರು ಹೇಳಿದ್ದಾರೆ, ಸಾವಿರಾರು ಅಭ್ಯರ್ಥಿಗಳು ಹಾಗೆ ಕರವೇ ಕಾರ್ಯಕರ್ತರು ಎಲ್ಲರೂ ಸೇರಿ ಮಾರ್ಚ್ 10ನೇ ತಾರೀಕು ವಿಧಾನಸೌಧಕ್ಕೂ ಕೂಡ ನಾವು ಮುತ್ತಿಗೆಯನ್ನು ಹಾಕ್ತೀವಿ, ನೀವು ಆದಷ್ಟು ಬೇಗ ಈ ವಿಷಯದಲ್ಲಿ ನ್ಯಾಯ ಕೊಡಿಸದೆ ಹೋದ್ರೆ ಅಂತ. ಖಂಡಿತವಾಗಿಯೂ ಈಗ ಆಲ್ರೆಡಿ ಫ್ರೀಡಂ ಪಾರ್ಕ್ ಅಲ್ಲಿ ಸೇರಿದ್ದಂಥ ಜನಸಂಖ್ಯೆಯನ್ನು ಕಮ್ಮಿ ಅಲ್ಲ, ಸಾವಿರಾರು ಅಭ್ಯರ್ಥಿಗಳು ಎಲ್ಲ ಜಿಲ್ಲೆಗಳಿಂದ ಬಂದು ತಮ್ಮ ಒಂದು ನ್ಯಾಯಕ್ಕಾಗಿ ಹೋರಾಟ ಮಾಡಿದ್ರು ಕೂಡ ಕಿಂಚಿತ್ತು ಅವರಿಗೆ ಸರ್ಕಾರ ಮತ್ತು KPSC ಬೆಲೆ ಅನ್ನೋದು ನೀಡದೆ ಆಸ್ it is ಮುಖ್ಯ ಪರೀಕ್ಷೆ ಡಾಫನ್ನು ಓಪನ್ ಮಾಡಿಸಿ, ಈಗ KAT ಕೂಡ ಅದೇ ಆಯಿತು, ಹಿನ್ನಡೆ ಆಯಿತು ಅಭ್ಯರ್ಥಿಗಳಿಗೆ. ಸೊ ಇಲ್ಲಿಯೂ ಕೂಡ ಇಲ್ಲ, ಈಗ ಇನ್ನ ಇವನ್ ಹೈಕೋರ್ಟ್ಗೆ ಹೋಗ್ತೀವಿ ಅಂತ ಅಲ್ಲೂ ಕೂಡ ಪ್ರೊಸೆಸ್ ತುಂಬಾ ತಡ ಆಗುತ್ತೆ. ಈ ಎಲ್ಲ ವಿಷಯಗಳ ನಡುವೆ ಹೋರಾಟಕ್ಕೆ ಒಂದು ಏನು ಕರ್ನಾಟಕ ರಕ್ಷಣಾ ವೇದಿಕೆ ಕರೆ ಕೊಟ್ಟು ವಿದ್ಯಾರ್ಥಿಗಳ ಜೊತೆ ನಿಂತಿದೆ. ಸೊ ಇದು ತುಂಬಾ ಅಮೂಲಾಗ್ರವಾದಂಥ ಒಂದು ಬದಲಾವಣೆಯನ್ನ ತರುವುದರಲ್ಲಿ ಯಾವುದೇ ಸಂಶಯ ಇಲ್ಲ.
ಇನ್ನೊಂದು ವಿಷಯ ಅಂತಂದ್ರೆ, ಈಗ ಅಭ್ಯರ್ಥಿಗಳು ಕೂಡ ಅಷ್ಟೇ ಎಲ್ಲೋ ಇರ್ತಾರೆ, ಯಾವುದೋ ಜಿಲ್ಲೆ ಯಾವುದೋ ಹಳ್ಳಿಗಳಲ್ಲಿ ಓದ್ತಾ ಇರ್ತಾರೆ. ಅಲ್ಲಿಂದ ಎಷ್ಟೋ ಜನ ನಂಬಿಕೆ ಇಟ್ಕೊಂಡು ಒಂದು ವಿದ್ಯಾರ್ಥಿ ಸಂಘಟನೆ ಆಗಿರ್ಬೋದು, ಇನ್ನೇನಾದ್ರ ಮೇಲೆ ನಂಬಿಕೆ ಇಟ್ಟು ಅವರು ತಮ್ಮ ಏನು ನೋವುಗಳನ್ನ ಹೇಳ್ಕೊಳ್ತಿರ್ತಾರೆ. ನಾನು ಕೂಡ ಹಲವಾರು ಬಾರಿ ನನ್ನ ಕಮೆಂಟಲ್ಲಿ ನೋಡ್ತಾ ಇರ್ತೀನಿ, ಹಲವಾರು ವಿಷಯಗಳ ಬಗ್ಗೆ ಮಾಹಿತಿಯನ್ನ ಕೇಳ್ತಾ ಇರ್ತಾರೆ ಆ್ಯಂಡ್ ಆ ವಿಷಯದ ಬಗ್ಗೆ ರಿಕ್ವೆಸ್ಟ್ ಮಾಡ್ತಾ ಇರ್ತಾರೆ. ಖಂಡಿತವಾಗಿಯೂ ಅವ್ರಿಗೂ ಕೂಡ ವಿದ್ಯಾರ್ಥಿ ಸಂಘಟನೆಗೆ ಒಂದಿಷ್ಟು ಲಿಮಿಟೇಷನ್ಸ್ ಇರುತ್ತೆ ಆ್ಯಂಡ್ ಅವರ ಒಂದು ಕೆಲಸದಲ್ಲೂ ಕೂಡ ಎಲ್ಲ ವಿಷಯಗಳು ಕೂಡ ಆ್ಯಡ್ ಇರುತ್ತೆ. ಸೊ ಅವರು ಒಂದೊಂದೇ ವಿಚಾರವನ್ನು ಕೈಗೆತ್ಕೊಂಡು ಅದನ್ನು ಬಗೆಹರಿಸುವಂಥದ್ದಾಗಿರ್ಬೋದು, ಎಲ್ಲ ಪ್ರಯತ್ನವನ್ನು ಕೂಡ ಮಾಡ್ತಾ ಇರ್ತಾರೆ. ಸೊ ಆ ಸಂದರ್ಭದಲ್ಲಿ ಒಂದಿಷ್ಟು ವಿಷಯಗಳು ಹಿನ್ನಡೆಗೆ ಒಳಗಾಗಬಹುದು, ಬಟ್ ಕಾಲಾನುಸಾರ ಅದು ಕೂಡ ಮುಂದೆ ನಿಮಗೆ ಅದರ ಪರಿಹಾರ ಕೂಡ ಸಿಗುತ್ತೆ. ಬಟ್ ಯಾವತ್ತೂ ಕೂಡ ಹೋಪನ್ನು ಕಳೆದುಕೊಳ್ಳದೆ, ನಂಬಿಕೆಯನ್ನ ಕಳೆದುಕೊಳ್ಳದೆ ಜೊತೆಯಾಗಿ ನಿಲ್ಲೋದಿದೆಯಲ್ಲ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇಂದಲ್ಲ ನಾಳೆ KPSC ಸುಧಾರಣೆ ಆಗ್ಬೋದು ಅಥವಾ ಈ ವಿಷಯಕ್ಕೆ ನ್ಯಾಯ ಸಿಗ್ಬೋದು. ಬಟ್ ಆ ಒಂದು ನಾವು ವಿದ್ಯಾರ್ಥಿಗಳ ಒಂದು ಒಕ್ಕೂಟ ಏನಿರುತ್ತೆ, ವಿದ್ಯಾರ್ಥಿಗಳ ಒಂದು ಏನು ಒಗ್ಗಟ್ಟಿರುತ್ತೆ, ಅದನ್ನ ಯಾರು ಕೂಡ ಬ್ರೇಕ್ ಮಾಡದೇ ಇರೋ ರೀತಿ ನೋಡ್ಕೊಳ್ಳೋದಿದೆಯಲ್ಲ, ಅದು ಖಂಡಿತವಾಗಿ ತುಂಬಾ ಪ್ರಮುಖವಾದ ವಿಷಯ. ಕಾರಣ, ಯಾವತ್ತು ವಿದ್ಯಾರ್ಥಿಗಳಲ್ಲಿ ಒಗ್ಗಟ್ಟು ಅನ್ನೋದು ನಿಂತು ಹೋಗುತ್ತೆ, ಅವತ್ತು ಈ ಸರ್ಕಾರಕ್ಕಾಗಿರ್ಬೋದು, ಈ KPSC ಅವ್ರಿಗಾಗಿರ್ಬೋದು ಈಸಿ ಆಗ್ಬಿಡುತ್ತೆ ವಿದ್ಯಾರ್ಥಿಗಳನ್ನ ದಾರಿ ತಪ್ಪಿಸೋದು. ಸೊ ಈಗ ಆಲ್ರೆಡಿ ಅವರು ಮುಖ್ಯ ಪರೀಕ್ಷೆಗೆ ಅರ್ಜಿಯನ್ನ ಕರೆದು ಡೇಟ್ ಕೂಡ ಅನೌನ್ಸ್ ಮಾಡಿದ್ದಾರೆ. ಸೊ ಇದರ ಜೊತೆ ಈ ಕಡೆ ಕಾನೂನಾತ್ಮಕ ಹೋರಾಟ ಕೂಡ ಇನ್ನು 3ನೇ ತಾರೀಕು ಒಂದು ಹಿಯರಿಂಗ್ ಇದೆ. ಸೊ ಈ ಕಡೆ ಕರ್ನಾಟಕ ರಕ್ಷಣಾ ವೇದಿಕೆ ಕೂಡ ಬೆನ್ನು ಬಿಡದೆ ಸರ್ಕಾರದ ಒಂದು ವಿಷಯದಲ್ಲಿ ಈ ವಿಷಯವನ್ನು ಗಮನಕ್ಕೆ ತರಬೇಕು. ಹೇಗಾದ್ರೂ ಮಾಡಿ KPSCಯ ಪರೀಕ್ಷೆಯನ್ನು ಬರೆದಿರುವಂತ ಕನ್ನಡ ಮತ್ತು ಗ್ರಾಮೀಣ ಭಾಗದ ಅಭ್ಯರ್ಥಿಗಳು ಯಾರು ಇದರಲ್ಲಿ ಪ್ರಶ್ನೆ ಪತ್ರಿಕೆಯಿಂದ ಅನ್ಯಾಯಕ್ಕೊಳಗಾಗಿದ್ದಾರೆ, ಅವರಿಗೆ ನ್ಯಾಯ ಕೊಡಿಸಲೇಬೇಕು ಅಂತ ಪಣ ತೊಟ್ಟಿದೆ. ಹಾಗೆ CTA ಆಗಿರ್ಬೋದು, PDO ಪರೀಕ್ಷೆಯಲ್ಲಿ ನಡೆದಿರುವಂತಹ ಅಕ್ರಮಗಳು, ಅವೆಲ್ಲವನ್ನ ಕೂಡ ಬಯಲಿಗೆಳಿಬೇಕು ಅಂತ ಕೂಡ ಅವರು ಕಾಯ್ತಾ ಇದ್ದಾರೆ. ಸೊ ಅದೆಲ್ಲದಕ್ಕೂ ಕೂಡ ವಿದ್ಯಾರ್ಥಿಗಳು ಸಪೋರ್ಟಿವ್ ಆಗಿ ನಿಂತಿರೋದು ಕೂಡ ಒಂದು ದೊಡ್ಡ ಮಟ್ಟದ ಒಂದು ಶ್ಲಾಘನೀಯ. ಹಾಗೆ ಈ ವಿಷಯದಲ್ಲಿ ಏನಾದರೂ ಅಂತಿಮವಾದಂಥ ಗೆಲುವು ಸಿಗುತ್ತೆ, ನಂಬಿಕೆ ಅನ್ನೋದು ಇದೆ ಅನ್ನೋದು ಈಗ ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ಮೇಲೆ ಇದೆ. ಸೊ ಅವ್ರು ಏನು ನಿರ್ಧಾರ ಮಾಡ್ತಾರೆ ಆ ಒಂದು ನಿರ್ಧಾರಗಳಿಗೆ ನಾವು ಬೆಂಬಲ ಕೊಡುತ್ತಾ ಆದಷ್ಟು ನಮ್ಮ ಭರವಸೆಯನ್ನು ಕಳ್ಕೊಳ್ಳದೆ ಈ ವಿಷಯದಲ್ಲಿ ಅವರಿಗೆ ಏನು ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರೆ ಏನಾದರೂ ಒಂದು ಬದಲಾವಣೆ ಆಗಬಹುದು ಅನ್ನೋದು ನನ್ನ ಆಶಯ ಕೂಡ ಅಂತ ಹೇಳ್ತಾ ಧನ್ಯವಾದಗಳು.